ಕರ್ನಾಟಕದಲ್ಲಿ ಬಸ್ ಸಂಚಾರ ಬಂದ್, ಊರಿಗೆ ಹೋಗಲು ಪ್ಲಾನ್ ಮಾಡಿದ್ರೆ ಬೇಗನೆ ಕ್ಯಾನ್ಸಲ್ ಮಾಡಬೇಕಾ ಬೇಡವಾ, ಎಲ್ಲ ಒಂದು ಮಾಹಿತಿಗಳನ್ನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಬಸ್ ಸಂಚಾರದ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್, Gruhalakshmi yojana bumper bumper good news. Breaking news ಅಲ್ಲಿ Gruhalakshmi yojana ಬಗ್ಗೆ 3 ತಿಂಗಳ ಕಂತಿನ ಹಣ ಜಮೆ ಬಗ್ಗೆ ಒಂದು ಮಾಹಿತಿ ಬಂದಿದೆ ವೀಕ್ಷಕರೇ. ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ. ಮತ್ತೆ ನಿಮ್ಮ ಹತ್ರ ದ್ವಿಚಕ್ರ ವಾಹನ ಇರಲಿ, 4 ಚಕ್ರದ ಕಾರ್, ಬೈಕ್, ಸ್ಕೂಟಿ, ಆಟೋ ಏನೇ ಇದ್ರೂ ಕೂಡ ವಿಡಿಯೋ ಪೂರ್ತಿಯಾಗಿ ನೋಡಿ. ದಂಡದ ಮೊತ್ತದ ಬಗ್ಗೆ ಒಂದು ಮಾಹಿತಿ ಬಂದಿದೆ. ಸಂಚಾರ ನಿಯಮ ಉಲ್ಲಂಘನೆ ಮಾಡಿದವರಿಗೆ ಕಾದಿದೆ ಬಿಗ್ ಶಾಕ್. ಹೌದು, ಮತ್ತೆ ನೀವು ಕೂಡ ಮೊಬೈಲ್ ಫೋನ್ ಹೊಂದಿದ್ರೆ ನಿಮಗೆ ಒಂದು ಇಂಪಾರ್ಟೆಂಟ್ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ, ಇಡೀ ರಾಜ್ಯಾದ್ಯಂತ ಜನರು ಇದು ಕೇಳಲೇಬೇಕಾಗಿರೋ ಸುದ್ದಿ. ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಮೊಬೈಲ್ ಫೋನ್ ಇದ್ದವರು ವಿಡಿಯೋನ ಕೊನೆವರೆಗೂ ನೋಡಿ ವೀಕ್ಷಕರೇ, ನಿಮಗೆ ಒಂದು ತುಂಬಾನೇ ದೊಡ್ಡ ಮಾಹಿತಿ ಸಿಕ್ಕಿರುವಂಥದ್ದು. ಮತ್ತೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ಗಳಲ್ಲಿ ಮಾಹಿತಿ ನೋಡೋಕ್ಕಿಂತ ಮುಂಚೆ ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ ವೀಕ್ಷಕರೇ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಈ ಒಂದು ಬಸ್ ಸಂಚಾರ ಬಂದ್ ಆಗ್ಬೇಕಾ ಬೇಡವಾ, ಮುಷ್ಕರ ನಡೆಸಬೇಕಾ ಬೇಡವಾ, ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೆ ನಮ್ಮ ಚಾನಲ್ಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುತ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ, ಮೊದಲಿಗೆ ಬಂದಿರುವ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ ವೀಕ್ಷಕರೇ. ಈಗ ತಾನೇ ಬಂದಿರೋ ಸುದ್ದಿ, 38 ತಿಂಗಳ ಅರಿಯರ್ಸ್ ನೀಡಲು ಆಗಲ್ಲ ಎಂದು ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಹೀಗಾಗಿ ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಹೌದು, 38 ತಿಂಗಳ ಅರಿಯರ್ಸ್ ಹಣವನ್ನು ಕೊಡುವಂತೆ ಸರ್ಕಾರಕ್ಕೆ ಈಗಾಗಲೇ ಬೇಡಿಕೆ ಇಟ್ಟಿರೋ ನೌಕರರು ಸಿದ್ದರಾಮಯ್ಯನವರು ಸಭೆ ಮಾಡಿದ್ರು. ಆ ಒಂದು ಸಭೆಯಲ್ಲಿ 38 ತಿಂಗಳ ಅರಿಯರ್ಸ್ ನೀಡಲು ಸಾಧ್ಯವಾಗಲ್ಲ ಅಂತ ಒಂದು ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿರುವಂತದ್ದು. ಈ ಒಂದು ಹಿನ್ನೆಲೆ ನೌಕರರಿಗೆ ಶಾಕ್ ಅಂತಾನೆ ಹೇಳ್ಬಹುದು ವೀಕ್ಷಕರೇ. 38 ತಿಂಗಳ ಅರಿಯರ್ಸ್ ನೀಡಲು ಆಗಲ್ಲ ಎಂದು ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿರೋ ಬೆನ್ನಲ್ಲೇ ಮುಷ್ಕರ ಮಾಡೇ ಮಾಡ್ತೀವಿ ಅಂತ ಹೇಳಿ ಸಾರಿಗೆ ಮುಖಂಡರು ಸಭೆಯಿಂದ ಹೊರಗಡೆ ಬಂದಿರುವಂತದ್ದು. ವೇತನ ಹೆಚ್ಚಳ ಹಾಗೂ ವೇತನ ಹೆಚ್ಚಳ ಹಿಂಬಾಕಿ ಪಾವತಿ ಸೇರಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಮಾಡಬೇಕು ಅಂತ ಸಾರಿಗೆ ನೌಕರರು ಆಗಸ್ಟ್ 5ನೇ ತಾರೀಕಿನಿಂದ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಬೆಳಿಗ್ಗೆ 6 ಗಂಟೆಯಿಂದಲೇ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನೌಕರರು ಸಜ್ಜಾಗಿದ್ದಾರೆ. ಆದರೆ ಏಕಾಏಕಿಯಾಗಿ ಸಾರಿಗೆ ನೌಕರರ ಮುಷ್ಕರ ಸ್ಥಗಿತಗೊಳಿಸಿ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಹೌದು, ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗೆ ಒತ್ತಾಯಿಸಿ ಸಾರಿಗೆ ನೌಕರರು ಆಗಸ್ಟ್ 5ನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಿರ್ಧಾರ ಕೈಗೊಂಡಿದ್ದಾರೆ. ಈ ಹಿನ್ನೆಲೆ ಸಲ್ಲಿಸಲಾಗಿದ್ದಂಥ PIL ವಿಚಾರಣೆ ಮಾಡಿದಾಗ ಹೈಕೋರ್ಟ್ ಸಾರಿಗೆ ನಿಗಮಗಳಿಗೆ ನೋಟಿಸ್ ನೀಡಿದೆ. ಯಾರೂ ಕೂಡ ಆಗಸ್ಟ್ 5ನೇ ತಾರೀಕಿನವರೆಗೂ ಯಾರೂ ಕೂಡ ಮುಷ್ಕರ ಮಾಡಬಾರದು ಅಂತ ಆದೇಶ ಕೊಟ್ಟಿದೆ. ಆದರೆ ಈ ಒಂದು ಆದೇಶ ಆಗಸ್ಟ್ 5ನೇ ತಾರೀಕು ಒಂದು ದಿನದ ಮಟ್ಟಿಗೆ ಮಾತ್ರ ಮುಷ್ಕರವನ್ನ ಸ್ಥಗಿತಗೊಳಿಸುವಂತೆ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಆಗಸ್ಟ್ 6, 7ನೇ ತಾರೀಕಿಗೆ ಇನ್ನೊಮ್ಮೆ ಈ ಒಂದು ಬಂದ್ ನಿರ್ಧಾರದ ಬಗ್ಗೆ ಒಂದು ಮಾಹಿತಿ ಬರಲಿದೆ ವೀಕ್ಷಕರೇ. ಇದು ಸದ್ಯಕ್ಕೆ ಬಂದಿರೋ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್, Gruhalakshmi yojana ಬಗ್ಗೆ ಬಂದಿರೋ ದೊಡ್ಡ ಒಂದು ಸುದ್ದಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹೌದು, ಈ ಬಾರಿ 3 ತಿಂಗಳ ಪೇಮೆಂಟ್ ಆಗಸ್ಟ್ ಮೊದಲ ವಾರದಲ್ಲಿ ಜಮೆ ಆಗಲಿದೆ ಎಂಬ ಒಂದು ಮಾಹಿತಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಹೌದು, ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ನಿಮಗೂ ಕೂಡ ಏನಾದರೂ ಪ್ರತಿ ತಿಂಗಳು ಹಣ ಬಂದಿಲ್ಲ ಅಂದ್ರೆ ಆಗಸ್ಟ್ 10ನೇ ತಾರೀಕಿನ ಒಳಗಾಗಿ ನಿಮಗೆ ಈ ಒಂದು 3 ಕಂತುಗಳ ಹಣವನ್ನ ಪಾವತಿ ಆಗೋ ಬಗ್ಗೆ ಒಂದು ಮಾಹಿತಿ ಸಿಕ್ಕಿದೆ. ಹೌದು ವೀಕ್ಷಕರೇ, ಅನೇಕ ಫಲಾನುಭವಿಗಳಿಗೆ ತಡವಾಗಿ ಪಾವತಿ ಆಗ್ತಾ ಇದೆಯಾ ಗೃಹಲಕ್ಷ್ಮಿ ಯೋಜನೆ? ಹೌದು, ಏಪ್ರಿಲ್, ಮೇ, ಜೂನ್ ತಿಂಗಳ ಹಣ ₹2000, ಟೋಟಲ್ ₹6000 ಹಣ ತುಂಬಾ ಜನರಿಗೆ ಜಮೆ ಆಗಿಲ್ಲ ಎಂಬ ಒಂದು ಕಂಪ್ಲೇಂಟ್ಸ್ಗಳು ಬರ್ತಾ ಇದೆ ಅಂತ ತುಂಬಾ ಜನ ಕಮೆಂಟ್ ಅಲ್ಲಿ ಹೇಳ್ತಾ ಇದ್ರು. ಈ ಸಂಬಂಧ ಸರ್ಕಾರದ ಮತ್ತು ಮಾಧ್ಯಮ ಮೂಲಗಳ ಆಧಾರದ ಮೇಲೆ ಒಂದು ಸಂಪೂರ್ಣವಾಗಿ ವಿವರ ಸಿಕ್ಕಿರುವಂಥದ್ದು ವೀಕ್ಷಕರೇ. ಹೌದು, ಏಪ್ರಿಲ್ ತಿಂಗಳ 21ನೇ ಕಂತು ಇನ್ನೂ ಕೂಡ ಬಾಕಿ ಇದೆ ಅಂತ ತುಂಬಾ ಜನರು ಕಮೆಂಟ್ ಮಾಡಿದ್ದಾರೆ. ನಿಮಗೂ ಕೂಡ ಏಪ್ರಿಲ್ ತಿಂಗಳ ಹಣ ಬಂದಿದೆಯೋ ಇಲ್ವೋ, ಎಸ್ ಆರ್ ನೋ ಎಂಬುದರ ಮೂಲಕ ನೀವು ಕಮೆಂಟ್ ಅಲ್ಲಿ ನಮಗೆ ತಿಳಿಸಬಹುದು ವೀಕ್ಷಕರೇ. ಮತ್ತೆ ಮೇ ತಿಂಗಳ 22 ಕಂತು ಮತ್ತು ಜೂನ್ ತಿಂಗಳ 23ನೇ ಕಂತು ಇನ್ನೂ ಕೂಡ ಶೀಘ್ರದಲ್ಲೇ ಬಿಡುಗಡೆ ಆಗಲಿದೆ ಎಂಬ ಒಂದು ಮಾಹಿತಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಮತ್ತೆ ಆಗಸ್ಟ್ 10ನೇ ತಾರೀಕಿನ ಒಳಗಾಗಿ ಬಾಕಿ ಕಂತು ಹಣವನ್ನ ಬಿಡುಗಡೆ ಮಾಡಲಿದೆ ಸರ್ಕಾರ. ಹೌದು, ಬ್ಯಾಂಕ್ ಖಾತೆ, ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂದ್ರೆ ಜಮೆ ಆಗಲ್ಲ ಗೃಹಲಕ್ಷ್ಮಿ ಹಣ, ನೆನಪಿರಲಿ. NPCI ಮತ್ತು DBTನಲ್ಲಿ ಸಮಸ್ಯೆ ಇದ್ರೂ ಕೂಡ ಈ ಒಂದು ₹2000 ಹಣ ಜಮೆ ಆಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ದಸ್ತಾವೇಜು ಪರಿಶೀಲನೆ ಅಂದುಕೊಂಡಕ್ಕಿಂತ ಹೆಚ್ಚು ಸಮಯ ತೆಗೆದುಕೊಳ್ತಾ ಇದೆ ಅಂತಲೂ ಕೂಡ ಹೇಳಲಾಗಿದೆ. ಮತ್ತೆ 2025ರ ಆಗಸ್ಟ್ ಮೊದಲ ವಾರದಿಂದ ಪಾವತಿ ಪ್ರಕ್ರಿಯೆ ಮತ್ತೆ ಆರಂಭ ಮಾಡಲು ತಯಾರಿ ಆಗ್ತಾ ಇದೆ ಅಂತ ಅಧಿಕೃತ ಆಧಾರದ ಮೇಲೆ ಮಾಹಿತಿ ಸಿಕ್ಕಿರುವಂಥದ್ದು ವೀಕ್ಷಕರೇ. DBT app ಅಥವಾ ಸೇವಾ ಸಿಂಧು ಪೋರ್ಟಲ್ ಮೂಲಕ ನಿಮ್ಮ ಒಂದು ಪೇಮೆಂಟ್ ಸ್ಟೇಟಸ್ ಅನ್ನ ನೀವು ಚೆಕ್ ಮಾಡ್ಕೋಬಹುದು ವೀಕ್ಷಕರೇ. ಮತ್ತೆ ನೀವು ಕೂಡ ನಿಮ್ಮ ಗ್ರಾಮ ಒನ್ ಕೇಂದ್ರ, ಬೆಂಗಳೂರು ಒನ್ ಅಥವಾ ಕರ್ನಾಟಕ ಒನ್ ಕೇಂದ್ರಕ್ಕೆ ಹೋಗಿ ಇದರ ಬಗ್ಗೆ ಸಹಾಯ ಪಡೆದುಕೊಳ್ಳಿ ಅಂತಲೂ ಕೂಡ ಹೇಳಲಾಗಿದೆ. ನಿಮ್ಮ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಲಿಂಕ್ ಸ್ಟೇಟಸ್ ಪರಿಶೀಲನೆ ಮಾಡಿಕೊಳ್ಳಿ, ಇಲ್ಲದಿದ್ದರೆ ಪಾವತಿ ತಡವಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಒಂದು ವೇಳೆ ನಿಮಗೇನಾದರೂ ನಿಮ್ಮ ಒಂದು ಆ್ಯಪ್ನಲ್ಲಿ ಪೇಮೆಂಟ್ ಫೇಲ್ಡ್ ಅಥವಾ not processed Gruhalakshmi scheme ಅಂತ ಬಂದಿದ್ದರೆ ಬ್ಯಾಂಕ್ಗೆ ಹೋಗಿ NPCI DBT ಆ್ಯಪನ್ನು ಲಿಂಕ್ ಹಾಕಿಕೊಳ್ಳಿ. ರಿಕಾರ್ಡ್ not found ಅಂತ ಬಂದರೆ ನಿಮ್ಮ ಅರ್ಜಿ ಮಾನ್ಯವಾಗಿಲ್ಲ ಅಂದು ಅರ್ಥ. ಹೀಗಾಗಿ ನಿಮ್ಮ ಹೆಸರು eKYCಯಲ್ಲಿ ದಾಖಲಾಗಿಲ್ಲ ಅಂತ ಅರ್ಥ ಅಂತ ಹೇಳಲಾಗಿದೆ. ಆಗಸ್ಟ್ 10, 2025ರ ಒಳಗೆ 3 ಕಂತುಗಳ ಪಾವತಿ ಒಟ್ಟಾಗಿ ಬರುವ ಸಾಧ್ಯತೆ ಕಂಡು ಬರ್ತಾ ಇದೆ ವೀಕ್ಷಕರೇ. ಇನ್ನು ಅಧಿಕೃತ ಸುದ್ದಿ ಬರೋದು ಮಾತ್ರ ಬಾಕಿ ಇದೆ. ಮತ್ತೆ ವಾಹನ ಸಂಚಾರ ನಿಯಮದ ಬಗ್ಗೆ ದೊಡ್ಡ ಸುದ್ದಿ. ಹೌದು, ಯಾರಾದರೂ ವಾಹನ ಸಂಚಾರ ನಿಯಮ ಉಲ್ಲಂಘನೆ ಮಾಡಿದರೆ ಅದಕ್ಕೆ ಬೀಳುವ ದಂಡಗಳ ಬಗ್ಗೆ ಒಂದು ಮಾಹಿತಿ ಕೊಡ್ತೀವಿ. ತುಂಬಾ ಜನರಿಗೆ ಇದರ ಬಗ್ಗೆ ಮಾಹಿತಿನೇ ಇಲ್ಲ. ಅವರಿಗೆ ಈಗಾಗಲೇ 10,000, 5,000 ದಂಡ ಬೀಳ್ತಾನೆ ಇದೆ. ಮೊದಲಿಗೆ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್, ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸಿದ್ರೆ ನಿಮಗೆ ಗೊತ್ತಿರೋ ಹಾಗೆ ₹500 ದಂಡದ ಮೊತ್ತ ನಿಮಗೆ ಗೊತ್ತಿರಬಹುದು. ಇದರ ಬಗ್ಗೆ ನಾ ಏನು ಜಾಸ್ತಿ ಹೇಳೋದು ಬೇಕಾಗಿಲ್ಲ. ಲೈಸೆನ್ಸ್ ಇಲ್ಲದೆ ವಾಹನ ಚಲಾಯಿಸಿದರೆ ₹5,000 ದಂಡ ಅಥವಾ ಜೈಲು ಶಿಕ್ಷೆ ಕೂಡ ಆಗ್ಬೋದು, ನೆನಪಿರಲಿ. ಹೌದು ವೀಕ್ಷಕರೇ, ನಿಮ್ದೇನಾದರೂ ಲೈಸೆನ್ಸ್ ಇರಲಿಲ್ಲ, ನೀವೇನಾದರೂ ವಾಹನವನ್ನು ಓಡಿಸಿದರೆ ₹5,000 ದಂಡ ಬೀಳುತ್ತೆ. ಡ್ರಿಂಕ್ ಆ್ಯಂಡ್ ಡ್ರೈವ್, ಮದ್ಯಪಾನ ಮಾಡಿ ಚಾಲನೆ ಮಾಡಿದರೆ ₹10,000 ದಂಡ ಜೈಲು ಶಿಕ್ಷೆ 6 ತಿಂಗಳವರೆಗೂ ಕೂಡ ಆಗ್ಬೋದು ಅಥವಾ 10,000 ರೂಪಾಯಿ ದಂಡ, ಇಲ್ಲ ಎರಡೂ ಕೂಡ ಬೀಳ್ಬೋದು, ನೆನಪಿರಲಿ. ಹೌದು, ಮತ್ತೆ ಸ್ಪೀಡ್ ಮೀರಿ ಚಾಲನೆ ಮಾಡಿದರೆ 1ರಿಂದ 2,000 ರೂಪಾಯಿವರೆಗೂ ದಂಡ ಬೀಳಲಿದೆ. ಚಾಲನೆ ಸಮಯದಲ್ಲಿ ತುಂಬ ಜನ ಮೊಬೈಲ್ ಫೋನ್ ಬಳಸ್ತಾರೆ. ಮೊಬೈಲ್ ಫೋನ್ ಇನ್ಮೇಲೆ ಬಳಸಿದರೆ 1,000 ರೂಪಾಯಿಂದ 5,000 ರೂಪಾಯಿವರೆಗೂ ದಂಡ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಸೀಟ್ ಬೆಲ್ಟ್ ಹಾಕದೆ ಕಾರ್ ಚಾಲನೆ ಮಾಡಿದರೆ 1,000 ರೂಪಾಯಿ ದಂಡ. ವಾಹನ ದಾಖಲೆಗಳು, RC, insurance ಇಲ್ಲದೆ ಚಾಲನೆ ಮಾಡಿದರೆ 2,000 ರೂಪಾಯಿ ದಂಡ. ಆಟೋ ಅಥವಾ ಕ್ಯಾಬ್ ಮೀಟರ್ ಬಳಕೆ ಮಾಡದೆ ಓಡಿಸಿದರೆ 500 ರೂಪಾಯಿಂದ 1,000 ರೂಪಾಯಿ ದಂಡ. ಟ್ರಾಫಿಕ್ ಲೈಟ್ ಉಲ್ಲಂಘನೆ 1,000 ರೂಪಾಯಿಂದ 5,000 ರೂಪಾಯಿ ದಂಡ. ಓವರ್ಲೋಡಿಂಗ್, ಹೆಚ್ಚು ಜನರನ್ನ ಒಂದೇ, ಈಗ 4 ಸೀಟ್ ಕಾರ್ ಇರುತ್ತೆ, 4 ಸೀಟರು, ಅದರಲ್ಲಿ 8-10 ಜನ ಕೂತ್ಕೊಂಡು ಹೋದರೆ 2,000ರಿಂದ 5,000 ರೂಪಾಯಿ ದಂಡ. ಪೊಲ್ಯೂಷನ್ ಇಲ್ಲದೆ ವಾಹನ ಚಾಲನೆ ಮಾಡಿದರೆ 1,000 ರೂಪಾಯಿ ಅಂದರೆ 2,000 ರೂಪಾಯಿ ದಂಡ. ಒಂದು ವೇಳೆ ಈ ತಪ್ಪು ನೀವು ಪದೇ ಪದೇ ಮಾಡಿದರೆ ದಂಡದ ಮೊತ್ತ ಹೆಚ್ಚಾಗುತ್ತೆ, ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ, ಮತ್ತೆ ನಿಮಗೆ ಜೈಲು ಶಿಕ್ಷೆ ಕೂಡ ಆಗ್ಬಹುದು. ಮತ್ತೆ ಎಲೆಕ್ಟ್ರಾನಿಕ್ ಚಲನೆ ಮೂಲಕ ನೀವು ದಂಡಗಳ ಬಂದು ಪಾವತಿನ ಚೆಕ್ ಮಾಡ್ಬೋದು. ಪರಿವಹನ್ ವೆಬ್ಸೈಟ್ ಅಂತ ಇದೆ. ಆ ಒಂದು ವೆಬ್ಸೈಟಲ್ಲಿ ನಿಮ್ಮ ಒಂದು ಗಾಡಿ ನಂಬರ್ ಹಾಕೋದ್ರ ಮೂಲಕ ನಿಮ್ಮ ಒಂದು ವೆಹಿಕಲ್ ಮೇಲೆ ಎಷ್ಟು ಕೇಸ್ ಇದೆ ಅಂತ ನೀವು ಚೆಕ್ ಮಾಡ್ಬೋದು. ಟ್ರಾಫಿಕ್ ಪೊಲೀಸ್ ಕ್ಯಾಂಪಲ್ಲಿ ಅಥವಾ ಆನ್ಲೈನ್ ಮೂಲಕವೂ ಕೂಡ ನೀವು ಕೇಸ್ ಡೀಟೇಲ್ಸ್ಗಳನ್ನು ಪಡೆದುಕೊಳ್ಬೋದು ಅಂತ ಇಲ್ಲಿ ಹೇಳಲಾಗಿದೆ. ಒಟ್ಟಾರೆ ಹೇಳೋದಾದರೆ ಇನ್ನು ಮುಂದೆ ವಾಹನ ಚಾಲನೆ ಮಾಡುವವರು ಖಂಡಿತವಾಗಿಯೂ ಪ್ರತಿಯೊಬ್ಬರೂ ಕೂಡ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ. ಇಲ್ಲವಾದಲ್ಲಿ ಒಂದು ಕ್ಯಾಮ್ರಾ ಮೂಲಕ ನಿಮ್ಮ ಮೇಲೆ ಕೇಸ್ ಹಾಕಲಾಗುತ್ತೆ. ಕ್ಯಾಮ್ರಾದಲ್ಲಿ ಎಲ್ಲ ಒಂದು ಯಾರ್ಯಾರು ವಾಹನ ನಿಯಮವನ್ನು ಉಲ್ಲಂಘನೆ ಮಾಡ್ತಾರೆ ನೋಡಿ, ಸಂಚಾರ ನಿಯಮ ಉಲ್ಲಂಘನೆ, ಅವರೆಲ್ಲರ ಡೇಟಾವನ್ನು ಕಲೆಕ್ಟ್ ಮಾಡಿ ಅವರಿಗೆ ಈ ಚಲನ್ ಅಂದರೆ ಆನ್ಲೈನ್ ಮೂಲಕ ಚಲನನ್ನು ಮಾಡಲಾಗ್ತಾ ಇದೆ, ದಂಡದ ಒಂದು ಮೊತ್ತವನ್ನು ಹಾಕಲಾಗ್ತಾ ಇದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ಬಂಗಾರದ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಿದೆ. 1 ಲಕ್ಷ ಗಡಿ ದಾಟೇ ಬಿಡ್ತು ಬಂಗಾರದ ದರ. ಹೌದು, ಹಬ್ಬದ ಹೊತ್ತಿಗೆ ಬಂಗಾರದ ದರ ಏರಿಕೆ ಆಗುತ್ತೆ ಅಂತ ನಾವು ನಿಮಗೆ ಮುಂಚೆನೆ ಹೇಳಿದ್ವಿ ವೀಕ್ಷಕರೇ. ಈಗ ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಮುಂದೆ ದಸರಾ, ದೀಪಾವಳಿ, ಮದುವೆ ಸೀಸನ್ ಶುರುವಾಯಿತು. ಈಗ ಬಂಗಾರಕ್ಕಿಲ್ಲ ಬ್ರೇಕ್. ಹೌದು, ಮತ್ತೆ ಈಗ ಬಂಗಾರದ ಬೆಲೆಯಲ್ಲಿ ಏರಿಕೆ ಶುರುವಾಗಿದೆ ವೀಕ್ಷಕರೇ. ಆಗಸ್ಟ್ ತಿಂಗಳಿನಿಂದಲೇ ಬಂಗಾರದ ಬೆಲೆಯಲ್ಲಿ ಏರಿಕೆ ಶುರುವಾಯಿತು. ಹಬ್ಬಗಳ ದಿನಗಳು ಕೂಡ ಶುರುವಾಯಿತು. ಇಳಿಕೆಯಾಗಿದ್ದ ಬಂಗಾರದ ದರ ಮತ್ತೆ ಈಗ 1 ಲಕ್ಷ ರೂಪಾಯಿ ಗಡಿ ದಾಟಿದೆ. ಮೊದಲಿಗೆ ನಿಮಗೆ 24 ಕ್ಯಾರೆಟ್ ಚಿನ್ನದ ದರ 10 ಗ್ರಾಂ ಮೇಲೆ ಮತ್ತೆ 50 ರೂಪಾಯಿ ಏರಿಕೆಯಾಗಿ 1,01,400 ರೂಪಾಯಿ ಆಗಿರುವಂಥದ್ದು ವೀಕ್ಷಕರೇ. ಮತ್ತೆ 22 ಕ್ಯಾರೆಟ್ ಚಿನ್ನದ ದರ 92,950 ರೂಪಾಯಿ, 50 ರೂಪಾಯಿ ಮತ್ತೆ ಏರಿಕೆ ಆಗಿದೆ. 18 ಕ್ಯಾರೆಟ್ ಚಿನ್ನ 76,050 ರೂಪಾಯಿ ಆಗಿರುವಂಥದ್ದು. ಆದರೆ ಇಲ್ಲಿ ಬೆಳ್ಳಿ ಬೆಲೆ ಬಗ್ಗೆ ಹೇಳೋದಾದರೆ ಬೆಳ್ಳಿ ಬೆಲೆಯಲ್ಲೂ ಕೂಡ ಏರಿಕೆ ಆಗಿದೆ, 1,13,000 ರೂಪಾಯಿ ಆಗಿರುವಂಥದ್ದು. ಬನ್ನಿ ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಗೆಳೆಯರೆ. ಡಿಜಿಟಲ್ ಅರೆಸ್ಟ್ ಎಂಬ ಒಂದು ಸುದ್ದಿ ನಿಮಗೆ ಗೊತ್ತಿರ್ಬೋದು. ಈ ಒಂದು ಡಿಜಿಟಲ್ ಅರೆಸ್ಟ್ ಬಗ್ಗೆ ಖುದ್ದು ನರೇಂದ್ರ ಮೋದಿಜಿಯವರೇ ಮಾತನಾಡಿದ್ದಾರೆ. ನಿಮಗೆ ಯಾರಾದರೂ ಪೊಲೀಸರು ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿದರೆ, ಕರೆ ಮಾಡಿದರೆ ಯಾರು ಕೂಡ ಭಯ ಆಗಬೇಡಿ, ಯಾರು ಕೂಡ ಭಯಭೀತರಾಗಬಾರ್ದು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಈಗ ಆನ್ಲೈನ್ ಕಳ್ಳರು ಮತ್ತೆ ತಮ್ಮ ಒಂದು ಕೈ ಚಳಕ ತೋರಿಸಲು ಶುರು ಮಾಡಿದ್ದಾರೆ. ಯಾರೂ ಕೂಡ ಇದನ್ನು ನಂಬಬೇಡಿ. ಒಂದು ವಿಡಿಯೋ ಕಾಲ್ ಬರುತ್ತೆ ನಿಮಗೆ, ಯಾರಾದರೂ ಈ ಥರ ವಿಡಿಯೋ ಕಾಲ್ ಮಾಡಿ ಡಿಜಿಟಲ್ ಅರೆಸ್ಟ್ ಅಂತ ನಿಮಗೆ ಹೇಳಿದರೆ ನೀವು ಯಾವುದೇ ಕಾರಣಕ್ಕೂ ಅದನ್ನು ಕಾಲ್ಗೆ ರೆಸ್ಪಾನ್ಸ್ ಮಾಡಬೇಡಿ. ಆ ಒಂದು ಕರೆಗಳನ್ನು ನೀವು ಕಟ್ ಮಾಡಿ. ಎದಕ್ಕಂದರೆ ವೀಕ್ಷಕರೇ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಕೋರ್ಟ್ ವಾರೆಂಟ್ ಇದೆ ಅಂತ ಬೊಗಸೆ ದಾಖಲೆಗಳನ್ನು ನಿಮಗೆ ತೋರಿಸ್ತಾರೆ. ನಿಮಗೆ ಫೋನ್ ಅಥವಾ ವಿಡಿಯೋ ಕಾಲಲ್ಲಿ ಗಂಟೆಗಟ್ಟೆಗಳ ಕಾಲ, ದಿನಗಳ ಕಾಲ ನಿಮಗೆ ಕಟ್ಟಿ ಹಾಕ್ತಾರೆ. ಹೌದು, ನಿಮಗೆ ವಿಡಿಯೋ ಕಾಲ್ ಮಾಡಿ ಆ ಒಂದು ವಿಡಿಯೋ ಕಾಲ್ ನೀವು ಕಟ್ ಮಾಡೋಂಗಿಲ್ಲ, ನಮ್ಮ ಮುಂದೆನೇ ಕುತ್ಕೋಬೇಕು ನೀವು. ಆ ವಿಡಿಯೋ ಕಾಲ್ ಕಟ್ ಮಾಡಿದರೆ ಅರೆಸ್ಟ್ ಮಾಡ್ತೀವಿ ಅಂತ ನಿಮಗೆ ಧಮಕಿ ಹಾಕ್ತಾರೆ ವೀಕ್ಷಕರೇ. ಇದು ಕಳ್ಳರು ಮಾಡುತ್ತಿರುವ ಪೊಲೀಸರ ರೂಪದಲ್ಲಿ ವಿಡಿಯೋ ಕಾಲ್ ಮೂಲಕ ಪೊಲೀಸರು ಅಂತ ಹೇಳಿ ಸುಳ್ಳು ಪೊಲೀಸರು ವೀಕ್ಷಕರೇ, ಅವರೆಲ್ಲ ನಕಲಿ ಪೊಲೀಸರು. ಯಾರು ಕೂಡ ಭಯಭೀತರಾಗಬಾರ್ದು, ಯಾರು ಕೂಡ ಅವರಿಗೆ ಹಣ ಕೊಡಬೇಡಿ. ನೀವು ಯಾವುದೇ ಕಾರಣಕ್ಕೂ ಅವರಿಗೆ ಉತ್ತರ ಕೊಡೋದೇ ಬೇಡ. ಆ ಥರ ನಿಮಗೆ ಯಾರೇ ಒಬ್ಬರು ವಾಟ್ಸಪ್ಪಲ್ಲಿ ಪೊಲೀಸರು ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿದರೆ ಅದನ್ನು ಕಟ್ ಮಾಡಿ. ಯಾವುದೇ ಕಾರಣಕ್ಕೂ ನೀವು ಭಯಭೀತರಾಗೋದು ಬೇಕಾಗಿಲ್ಲ. ಮತ್ತು ಇದರ ಬಗ್ಗೆ ಖುದ್ದು ನರೇಂದ್ರ ಮೋದಿಜಿಯವರೇ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಈ ಥರ ಸ್ಕ್ಯಾಮ್ ಆಗ್ತಾ ಇದೆ, ಯಾರು ಕೂಡ ಇದಕ್ಕೆ ಉತ್ತರ ಕೊಡಬೇಡಿ. ನಿಮಗೆ Google Pay, UPI, crypto ಮೂಲಕ ಹಣ ತುರ್ತಾಗಿ ಪಾವತಿ ಮಾಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ ವಿಡಿಯೋ ಕಾಲಲ್ಲಿ. ಅದನ್ನು ಕೂಡ ನೀವು ಮಾಡಬೇಡಿ. ಯಾವುದೇ ಕಾರಣಕ್ಕೂ ನೀವು ಭಯಭೀತರಾಗೋದು ಬೇಕಾಗಿಲ್ಲ ಅಂತ ಹೇಳಲಾಗಿದೆ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು, ಡಿಜಿಟಲ್ ಅರೆಸ್ಟ್ ಕಾನೂನಿನಲ್ಲಿ ಇದೆಯಾ? ಇಲ್ಲ ವೀಕ್ಷಕರೇ, ನಮ್ಮ ಭಾರತದ ಕಾನೂನಿನಲ್ಲಿ ಡಿಜಿಟಲ್ ಅರೆಸ್ಟ್ ಎಂಬುವ ಪದವೇ ಇಲ್ಲ ಅಂತಲೇ ಹೇಳ್ಬೋದು. ಯಾರಾದರೂ ಅರೆಸ್ಟ್ ಮಾಡಬೇಕಾದ್ರೆ ಪೊಲೀಸರು ನೇರವಾಗಿ ಬಂದು ಕಾನೂನು ಪ್ರಕ್ರಿಯೆ ಮೂಲಕ ಮಾತ್ರ ಬಂಧನ ಮಾಡ್ತಾರೆ. ಈ ಥರ ವಿಡಿಯೋ ಕಾಲಲ್ಲಿ ಯಾರು ಕೂಡ ಅರೆಸ್ಟ್ ಮಾಡೋದಿಲ್ಲ, ನೆನಪಿರಲಿ ವೀಕ್ಷಕರೇ. ಬನ್ನಿ ಈಗ ಮತ್ತೊಂದು big breaking news. Donald Trump ಅವರು 25% ತೆರಿಗೆ ಹಾಕಿದ ಮೇಲೆ ಬಂಗಾರದ ಬೆಲೆಯಲ್ಲಿ ಏರಿಕೆ ಆಗ್ತಾ ಇದೆಯಾ? ಎದಕ್ಕಂದ್ರೆ 25% ಜಾಗತಿಕವಾಗಿ ಭಾರತದ ಮೇಲೆ ಡೊನಾಲ್ಡ್ ಟ್ರಂಪ್ ಅವರು ಒಂದು ತೆರಿಗೆಯನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಈ ಒಂದು ತೆರಿಗೆಯಿಂದಾಗಿ ಎಲೆಕ್ಟ್ರಾನಿಕ್ ವಸ್ತುಗಳು, ಮೊಬೈಲ್ ಫೋನ್ ವಸ್ತುಗಳು ಮತ್ತು ತುಂಬ ಇತರೆ ಪ್ರಾಡಕ್ಟ್ಸ್ಗಳು ಮತ್ತು ಆಟೋಮೊಬೈಲ್ಸ್, ಗ್ಯಾಜೆಟ್ಸ್ಗಳು ರೇಟಲ್ಲಿ ಏರಿಕೆ ಆಗಬೇಕಾಗಿತ್ತು. ಆದರೆ ಆಭರಣ ಬೆಲೆಯಲ್ಲೂ ಕೂಡ ಏರಿಕೆ ಆಗ್ತಾ ಇದೆ. ಇದರ ಹಿಂದೆ ಏನು ಕಾರಣ? ಹಬ್ಬಗಳ ದಿನ ಕಾರಣವೋ ಅಥವಾ ಡೊನಾಲ್ಡ್ ಟ್ರಂಪ್ ಅವರ ಘೋಷಣೆ ಮಾಡಿರೋ 25% ತೆರಿಗೆ ಭಾರತದ ಮೇಲೆ ಅದು ಕಾರಣವಾಗುತ್ತೆ ಎಂಬುದನ್ನು ಕಾದು ನೋಡಬೇಕಾಗುತ್ತೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.